ಎಲ್ಲರಿಗೂ ನಮಸ್ಕಾರ. ಹೋದ ವಿಡಿಯೋದಲ್ಲಿ ನಾವು ನಮ್ಮ ಹೈಂದವ ಜಾತಿ ಮತ್ತು ನಮ್ಮ ದೇವಾಲಯಗಳ ಪವಿತ್ರತೆ ಬಗ್ಗೆ ಮಾತಾಡಿದ್ವಿ. ಈ ವಿಡಿಯೋದಲ್ಲಿ ನಮ್ಮ ದೇವಾಲಯಗಳು ಮತ್ತು ಅದರಲ್ಲಿ ಉಪಯೋಗಿಸುವ, ವಿತರಣೆ ಮಾಡುವಂಥ ಪ್ರಸಾದ ತೀರ್ಥದ ಬಗ್ಗೆ ಮಾತಾಡೋಣ. ಇದಕ್ಕಿಂತ ಮುಂಚೆ ಒಂದು ಈ ಮಧ್ಯೆ ಯೂಟ್ಯೂಬ್ನಲ್ಲಿ ಫೇಮಸ್ ಆಗಿರುವಂಥ ಒಂದು ಕ್ವಶನ್ನು ಏನಂದರೆ, ಅನ್ಯ ಮತಸ್ಥರು ಕೇಳುವಂಥ ಒಂದು ಪ್ರಶ್ನೆ ಏನು ಅಂದರೆ, ನಿಮ್ಮ ದೇವಸ್ಥಾನದಲ್ಲಿ ಉಪಯೋಗಿಸುವಂಥ ತೀರ್ಥ ಪ್ರಸಾದಗಳನ್ನು ನಮ್ಮ ದೇವಾಲಯಗಳಲ್ಲಿ ಉಪಯೋಗಿಸಬಹುದೇ, ಇಲ್ಲ ನಮ್ಮ ದೇವಸ್ಥಾನದಲ್ಲಿ ಕೊಡುವಂಥ ಪ್ರಸಾದವನ್ನು ನಿಮ್ಮ ದೇವಸ್ಥಾನದಲ್ಲಿ ಉಪಯೋಗಿಸಬಹುದು? ಇದಕ್ಕೆ ಆನ್ಸರ್ ನಾನು ಲಾಸ್ಟ್ನಲ್ಲಿ ಕೊಡ್ತೀನಿ. ಈಗ ನಮ್ಮ ಟಾಪಿಕ್ನಲ್ಲಿ ಹೋಗೋಣ. ನಮ್ಮ ದೇವಸ್ಥಾನದಲ್ಲಿ ನಾವು ಉಪಯೋಗಿಸುವಂಥ ತೀರ್ಥ ಪ್ರಸಾದಗಳ ಬಗ್ಗೆ ಒಂದು ಚಿಕ್ಕ ಮಾಹಿತಿ ಕತೆ ಇದೆ. ಇದು ನೀವು ಸ್ವಲ್ಪ 200-300 ವರ್ಷದ ಕೆಳಗಡೆ ಹೋದ್ರಾಗನ ಅಲ್ಲಿ ಏನಾಗೋದು ಅಂದರೆ, ಪ್ರತಿ ರಾಜ್ಯದಲ್ಲಿ ರಾಜರು ದೊಡ್ಡ ದೊಡ್ಡ ದೇವಸ್ಥಾನಗಳನ್ನು ಕಟ್ಟೋರು. ಕಟ್ಟಿ ಅಲ್ಲಿ ನಮ್ಮ ಆ ರಾಜ್ಯದ ಜನಕ್ಕೆ ರಕ್ಷಣೆ ಥರ ಇರೋವು. ಯಾಕಂದರೆ ಒಂದು ರಾಜ್ಯಕ್ಕೂ ಒಂದು ರಾಜ್ಯಕ್ಕೂ ಯುದ್ಧ ಸಾರಿದಾಗ, ಇಲ್ಲಾಂದರೆ ಪಾಶ್ಚಾತ್ಯ ದೇಶದಿಂದ ರಾಜರು ಯಾರಾದರೂ ಯುದ್ಧಕ್ಕೆ ಬಂದಾಗ ಅಲ್ಲಿರುವಂಥ ಜನಗಳನ್ನ ನಾವು ಆ ದೇವಸ್ಥಾನದಲ್ಲಿ ಬಂಧಿಸಿ ಅಲ್ಲಿ ಅವು ಜನಗಳನ್ನ ರಕ್ಷಣೆ ಮಾಡೋರು ಆ ರಾಜ್ಯದ ರಾಜರು. ಹಂಗೆ ರಕ್ಷಣೆ ಮಾಡಬೇಕಾದ್ರೆ ಅಷ್ಟು ಜನಕ್ಕೆ ಊಟ ನೀರು ಯಾವ ಥರ ಹೊಂದಿಸ್ಬೇಕು, ಹಂಗೆ ಹೊಂದಿಸ್ಬೇಕಾದ್ರೆ ಎಷ್ಟು ಖರ್ಚು ಇದರಿಂದ ಕೂಡಿರುತ್ತೆ. ಅದು ಅಷ್ಟೇ ಅಲ್ಲದ ಅಲ್ಲಿ ಒಂದು ಕಡೆ ಯುದ್ಧ ಇರುತ್ತೆ, ರಾಜು ಬಿಸಿನಲ್ಲಿ ಇರುತ್ತಾನೆ, ಇಲ್ಲಿ ಜನಗಳು ಹೊಟ್ಟೆ ಹಸಿವು, ಇವೆರಡು ಮೇಂಟೈನ್ ಮಾಡಬೇಕು. ಅದಕ್ಕೆ ಆ ಕಾಲದಲ್ಲಿ ನಮ್ಮ ಋಷಿ ಮುನಿಗಳು, ರಾಜಗುರುಗಳು ಏನಂತ ಸಲಹೆ ಕೊಡ್ತಾರೆ ಅಂದರೆ, ದೇವಸ್ಥಾನದಲ್ಲಿ ದೇವರಿಗೆ ಅಂತ ನೈವೇದ್ಯ ಮಾಡಿ ಆ ದೇವರಿನಿಂದ ಬಂದಿರೋದು ಅಂತ ಹೇಳಿ ನಾವು ಭಕ್ತರಿಗೆ, ನಮ್ಮ ಜನಗಳಿಗೆ ಪ್ರಸಾದ ಅಂತ ಹೇಳಿ ಆ ಆಹಾರವನ್ನು ಕೊಡೋಣ.
ಆವಾಗ ಅವರು ಅದು ಆಹಾರ ಅಂತ ಅಲ್ದ ದೇವರ ಪ್ರಸಾದ ಅಂತ ತಗೊತಾರೆ. ಆಗ ಅವರು ಆ ಪ್ರಸಾದನ ಹೊಟ್ಟೆ ತುಂಬ ಅಲ್ದ ದೇವರು ಕೊಟ್ಟ ಪ್ರಸಾದ ಅಂತ ಹೇಳ್ಬಿಟ್ಟು ಸ್ವಲ್ಪ ಸ್ವಲ್ಪ ತಗೊಂಡು ಎಲ್ಲರೂ ಹಂಚ್ಕೊತಾರೆ. ಹಂಚ್ಕೊಂಡು ಅವರ ಹೊಟ್ಟೆ ಹಸುವನ್ನು ಸ್ವಲ್ಪ ನಿಧಾನಿಸಿಕೊಳ್ತಾರೆ. ಹೀಗೆ ಮಾಡಿದರೆ ನಾವು ಅವರನ್ನು ಇನ್ನೊಂದೆರಡು ಮೂರು ದಿವಸ ರಕ್ಷಿಸಬಹುದು ಅನ್ನೋ ಒಂದು ಕಾನ್ಸೆಪ್ಟನ್ನ ತಗೊಬರ್ತಾರೆ. ಹಾಗೆ ಅಷ್ಟು ಜನ ಅಲ್ಲಿ ಇರಬೇಕಾದ್ರೆ ಅವರಿಗೆ ಚಿಕ್ಕ ಚಿಕ್ಕ ರೋಗಗಳಾಗಲಿ, ಇಲ್ಲಾಂದರೆ ಚಿಕ್ಕ ಚಿಕ್ಕ ಆರೋಗ್ಯ ಸಮಸ್ಯೆಗಳಾಗಿ ಬರ್ತವೆ. ಯಾಕಂದ್ರೆ ನಾವು ಕೊಡ್ತಿರೋವಂಥ ಪ್ರಸಾದ ಊಟ ಏನೈತೋ ಅದು ಅವರ ಶಕ್ತಿಗೆ, ಅವರ ದೇಹಕ್ಕೆ ಆಗುವಂಥ ಪದಾರ್ಥ ಅಲ್ಲ, ಅದು ಸ್ವಲ್ಪ ಕಡಿಮೆ ಇರುತ್ತೆ. ಏನಾದರೆ ಅವರು ತಿಂತಿದ್ರು ಡೈಲಿ, ಅದಕ್ಕಿಂತ 50% 60% ಕಡಿಮೆ ಇರುತ್ತೆ. ಆಗ ಏನಾಗುತ್ತಂದರೆ ಅವರಿಗೆ ಹೊಟ್ಟೆ ಹಸುವಾಗಲಿ, ಇಲ್ಲಾಂದರೆ ಸ್ವಲ್ಪ ರೋಗಗಳಾಗಲಿ, ಇಮ್ಯುನಿಟಿ ಬೂಸ್ಟ್ ಅದು ಕಡಿಮೆ ಆಗೋದಾಗಲಿ ಈ ಥರ ಇರುತ್ತೆ. ಆವಾಗ ಚಿಕ್ಕ ಮಕ್ಕಳು ಅಲ್ಲಿ ಮಹಿಳೆಯರು ಕೂಡ ಇರ್ತಾರೆ. ಅಂಥವರು ಯಾವ ಥರ ಅವ್ರನ್ನ ಸುಧಾರಿಸಬೇಕು ಮತ್ತು ಅವ್ರ ಇಮ್ಯುನಿಟಿ ಬೂಸ್ಟಪ್ ಮಾಡಬೇಕು, ಇಲ್ಲಾಂದರೆ ಅವ್ರಿಗೆ ರೋಗ ನಿರೋಧಕ ಶಕ್ತಿ ಮತ್ತು ತುಂಬಬೇಕು ಅನ್ನೋ ಒಂದು ಕಾನ್ಸೆಪ್ಟಿಗೆ ತೀರ್ಥ ಅನ್ನೋದನ್ನು ಪ್ರಸಾದದ ಜೊತೆ ಸೇರಿಸ್ತಾರೆ. ಆ ತೀರ್ಥ ಅನ್ನೋದನ್ನು ನಾವು ತೀರ್ಥ ಯಾವ ಥರ ತೊಗೊತೀವಿ? ತೀರ್ಥ ಯಾವತ್ತು ನಾವು ಕಪ್ಪು ಕಪ್ಪು ಕುಡಿಯಲ್ಲ, ಗ್ಲಾಸ್ ಗ್ಲಾಸ್ ಕುಡಿಯಲ್ಲ. ನಾವು ಕುಡಿಯೋದು ಮೂರೇ ಮೂರು ಚಮಚ, 3 ಚಮಚ. ಯಾಕೆ ಅಂದರೆ ನಮ್ಮ ಈಗ ಕಾಲದಲ್ಲಿ ನಾವು ಏನನ್ನ ಆರೋಗ್ಯ ಚೆನ್ನಾಗಿಲ್ಲ ಅಂದರೆ ನಾವೇನು ಮಾಡ್ತೀವಿ, ಡಾಕ್ಟ್ರ್ ಹತ್ರ ಹೋಗಿ ಟಾನಿಕ್ ತಗೊತೀವಿ. ಟಾನಿಕ್ ಎಷ್ಟು ml ಹೇಳ್ತಾರೆ? 100 ml ಇಲ್ಲಾಂದರೆ 50 ml ಅಂತ ಹೇಳ್ತಾರೆ. ಸೇಮ್ ಅದೇ ಕ್ವಾಂಟಿಟಿನಲ್ಲಿ ಇಲ್ಲಿ ಕೂಡ ತೀರ್ಥ ಅನ್ನೋದು ಕೊಡ್ತಾರೆ. ಆ ತೀರ್ಥದಲ್ಲಿ ಏನು ಬಳಸ್ತಾರೆ ಅಂದರೆ ದೇವಸ್ಥಾನದಲ್ಲಿ ತುಳಸಿ ಮತ್ತು ಗಂಧ ಮತ್ತು ಹಸೆ ಕರ್ಪೂರ ಈ ಮೂರನ್ನು ಮಿಕ್ಸ್ ಮಾಡಿದಾಗ ಅದರಲ್ಲಿರೋ ಅಂಥ ರೋಗ ನಿರೋಧಕ ಶಕ್ತಿ ಬೆಳೆಸುವಂಥ ಏನಿದೆ ಔಷಧ ಗುಣಗಳು, ಅವು ನಮ್ಮ ದೇಹದಲ್ಲಿರೋ ಇಂಥ ಇಮ್ಯುನಿಟಿ ಬೂಸ್ಟ್ನ ಬೂಸ್ಟಪ್ ಮಾಡಿ ಇನ್ನು ಆ ಹೊಟ್ಟೆ ಹಸಿವು ಅನ್ನೋದಾಗಲಿ, ಇಲ್ಲಾಂದರೆ ಆ ಚಿಕ್ಕ ಚಿಕ್ಕ ಕಾಯಿಲೆಗಳನ್ನವಾಗಲಿ ಇವನ್ನ ದೂರ ಮಾಡ್ತವೆ. ಆಗ ಜನಗಳು ಆರಾಮ್ಸೆ ಇರ್ತಾರೆ. ಜನಗಳು ಆರಾಮ್ಸೆ ಇದ್ದಾರೆ ಅಂದರೆ ಅಲ್ಲಿ ರಾಜನು ಯುದ್ಧ ಕಡೆ ಗಮನ ಕೊಡ್ಬೋದು. ಈ ಒಂದು ಕಾನ್ಸೆಪ್ಟನ್ನ ತಗೊಬಂದಿದ್ದು ಈ ಪ್ರಸಾದ ತೀರ್ಥ ಅನ್ನೋ ಒಂದು ಇದಕ್ಕೆ. ಇದು 200-300 ವರ್ಷದ ಕೆಳಗಡೆನಿಂದ ಬಂದಿರುವಂಥ ಒಂದು ವಿಧಾನ. ಈ ವಿಧಾನ ಮತ್ತು ಅವ್ರು ಏನು ಮಾಡಿರು ಅಂದರೆ, ಹೆಂಗಿದ್ರೂ ದೇವಸ್ಥಾನದಕ್ಕೆ ದೊಡ್ಡವರು ಬರ್ತಾರೆ, ಚಿಕ್ಕವರು ಬರ್ತಾರೆ, ಒಳ್ಳೆ ಇದರಲ್ಲಿರೋರು ಬರ್ತಾರೆ, ಊಟ ಮಾಡ್ದಿಲ್ದವರು ಬರ್ತಾರೆ. ಹಂಗೆ ಬಂದಾಗ ಕನೀಸ ಯಾರೋ ಒಬ್ಬರಾದರೂ ಊಟ ಮಾಡ್ದಿಲ್ಲ ಹಂಗೆ ಹೊಟ್ಟೆ ಹಸಿವು ಇರೋರು ಕನೀಸ ಸ್ವಲ್ಪ ಆದರೂ ಪ್ರಸಾದ ತಿಂದರೆ ಅವ್ನಿಗೆ ಹೊಟ್ಟೆ ನೋವು, ಹೊಟ್ಟೆ ಹಸಿವು ಅನ್ನೋದು ಕಡಿಮೆ ಆಗುತ್ತೆ ಮತ್ತು ಅವ್ನು ಕೆಲ್ಸಕ್ಕೆ ಹೋಗ್ತಾನೆ, ಅವ್ನು ದುಡಿಮೆ ಮಾಡ್ಕೊತಾನೆ. ಈ ಥರ ಯೋಚನೆ ಮಾಡಿ ನಮ್ಮ ದೇವಸ್ಥಾನದಲ್ಲಿ ಈ ಪದ್ಧತಿನ ಪುನಃ ಕಂಟಿನ್ಯೂ ಮಾಡಿರು. ಪ್ರಸಾದ ಅನ್ನೋದು ಹೊಟ್ಟೆ ತುಂಬ ತಿನ್ನುವಂಥದ್ದಲ್ಲ, ಇಲ್ಲಾಂದರೆ ಅದು ಗುಣ ನೋಡಿ ತಿನ್ನುವಂಥದ್ದಲ್ಲ. ಅದು ಹೊಟ್ಟೆ ಹಸಿವು ಅಂತ ಯಾರಾದರೆ ಬರ್ತಾರೋ ಅವರಿಗೆ ಆ ಹೊಟ್ಟೆ ಹಸಿವನ್ನು ಕಡಿಮೆ ಮಾಡೋದಕ್ಕೆ ಕೊಡುವಂಥ ಒಂದು ಆಹಾರ ಪದಾರ್ಥ ಇದು. ಈ ನಮ್ಮ ದೇವಸ್ಥಾನದಲ್ಲಿ ಪ್ರಸಾದ ತೀರ್ಥಕ್ಕಿರುವಂಥ ಒಂದು ಏನಂತಾರೆ ಕತೆ. ಈಗ ಫಸ್ಟ್ನಲ್ಲಿ ಕೇಳಿರೋವಂಥ ಕ್ವಶನ್ಗೆ ಆನ್ಸರ್. ಈ ಪ್ರಸಾದ ಏನು ಅಂದರೆ, ನಮ್ಮ ಸ್ಥಳಗಳಲ್ಲಿ, ನಮ್ಮ ಭೌಗೋಳಿಕದಲ್ಲಿ ಒಂದೊಂದು ಭೌಗೋಳಿಕದಲ್ಲಿ ಒಂದೊಂದು ಥರ ಫಸಲು, ಅಂದರೆ ಫಸಲು ಈ ಒಂದು ಕಡೆ ರಾಗಿ ಬೆಳಿಬೋದು, ಒಂದು ಕಡೆ ಭತ್ತ ಬೆಳಿಬೋದು, ಒಂದು ಕಡೆ ಬೇರೆ ಥರ ಬೆಳಿಬೋದು. ಆ ಥರ ಬೆಳೆದಾಗ ಒಂದೇ ದೇವರಿಗೆ ಒಂದೇ ಪ್ರಸಾದ ಕೊಡಬೇಕು, ಒಂದೇ ಥರ ಪ್ರಸಾದ ಕೊಡಬೇಕು ಅಂದರೆ ಆಗಲ್ಲ.
ಮೈನಾಗಿ ಅಲ್ಲಿರೋ ಜನಗಳಿಗೆ ಅದು ಉಪಯೋಗ ಆಗಬೇಕು. ಆ ಥರ ಏನು ಮಾಡಿರು ಅಂದರೆ, ಅಲ್ಲಿ ಯಾವ ದೇವರಾದರೆ ಫೇಮಸ್ ಅಂದರೆ ಅಲ್ಲಿ ಯಾವ ದೇವಸ್ಥಾನಗಳು ಜಾಸ್ತಿ ಇದೆ, ಆ ದೇವಸ್ಥಾನಕ್ಕೆ ಆ ದೇವರಿಗೆ ಅದನ್ನು ಅನ್ವಯ ಮಾಡಿರು. ಶಿವನಿಗೆ ಈ ಥರ ಪ್ರಸಾದ, ಅಮ್ಮವಾರಿಗೆ ಈ ಥರ ಪ್ರಸಾದ, ವಿಷ್ಣುವಿನಿಗೆ ಈ ಥರ ಪ್ರಸಾದ ಅಂತ ಅದನ್ನು ಡಿವೈಡ್ ಮಾಡಿರು. ಆ ಥರ ಡಿವೈಡ್ ಮಾಡಿದಾಗ ಅದು ಅಲ್ಲಿ ಅದು ಒಂಥರ ಅದನ್ನು ಮನುಷ್ಯರು ಕೂಡ ಅದನ್ನು ಸ್ವೀಕಾರ ಮಾಡಿರು. ಆ ಥರನೇ ಅದು ಈಗಲೂ ನಡೀತಿದೆ. ಆ ಪರಂಪರೆ ನಡಿಬೇಕಾದ್ರೆ ಅದು ಆ ಮೈಂಡ್ ಸೆಟ್ನ ಹಂಗೆ ಇದಾಗಿದೆ, ಒಂಥರ ಸೆಟ್ಟಾಗಿದೆ ಅಷ್ಟೇ. ಬಿಟ್ಟರೆ ಯಾವ ದೇವರು ನನಗೆ ಈ ಪ್ರಸಾದನೇ ಬೇಕು, ಇಲ್ಲಾಂದರೆ ಈ ಥರನೇ ಇರಬೇಕು, ಅದರಲ್ಲಿ ಉಪ್ಪು ಖಾರ ಈ ಥರನೇ ಹಾಕಬೇಕು, ಇಲ್ಲಾಂದರೆ ಸ್ವೀಟ್ ಈ ಥರನೇ ಹಾಕಬೇಕು, ಖಾರ ಈ ಥರನೇ ಹಾಕಬೇಕು ಅಂತ ಯಾರೂ ಕೇಳಲ್ಲ. ಅದು ಅಲ್ಲಿರೋ ಭೌಗೋಳಿಕಕ್ಕೆ ಅನ್ವಯಿಸಂಗೆ ಸೆಟ್ ಮಾಡಿರೋವಂಥ ಒಂದು ಪ್ರಾಸೆಸ್. ಮತ್ತು ಈಗ ಅನ್ಯ ಮತಸ್ಥರು ಅನ್ನೋರು ಎಲ್ಲಿಂದ ಬಂದರು? ಅನ್ಯ ಮತಸ್ಥರು ಅನ್ನೋರು ಪಾಶ್ಚಾತ್ಯ ದೇಶದಿಂದ ಬಂದಿರುವಂಥ ಒಂದು ಸಂಸ್ಕೃತಿ. ಆ ಸಂಸ್ಕೃತಿನಲ್ಲಿ ಪಾಶ್ಚಾತ್ಯ ದೇಶದಲ್ಲಿ ಏನು ಸಿಗೋದು ಅಂದರೆ ಅಲ್ಲಿ ಬ್ರೆಡ್, ಗೋಧಿನಿಂದ ತಯಾರಿಸಲ್ಪಟ್ಟ ರೊಟ್ಟಿಗಳು. ಗೋಧಿಯಲ್ಲಿ ಜಾಸ್ತಿ ಬೆಳೆಯುತ್ತದೆ, ಅದರಿಂದ ರೊಟ್ಟಿ, ಬನ್, ಬ್ರೆಡ್ ಇಂಥವು ಮಾಡೋರು. ಅದನ್ನೇ ಅವರು ನಾವೆಷ್ಟು ಭಕ್ತಿನಿಂದ ಪ್ರಸಾದ ಅಂತ ಕೊಡ್ತೀವೋ ಅವರು ಅಷ್ಟೇ ಭಕ್ತಿನಿಂದ ಆ ಬ್ರೆಡ್, ಬನ್, ರೊಟ್ಟಿ ಏನಾದರೆ ಅದನ್ನು ಕೊಡೋರು. ಅವರು ಅದನ್ನು ಪ್ರಸಾದ ಅಂತಲೇ ಸ್ವೀಕರಿಸೋರು. ನಾವಿವಾಗ ಅಲ್ಲಿಗೋಗಿ ನಮಗೆ ಪೊಂಗಲ್ಲು ಇದು ಬೇಕು ಅಂದರೆ ಹೆಂಗೆ ಅವ್ರ ಮಖ ಮಖ ನೋಡ್ತಾರೋ ಅದೇ ಥರ ಅವ್ರು ಇಲ್ಲಿಗೆ ಬಂದು ನಿಮ್ಮ ದೇವರಿಗೆ ಬ್ರೆಡ್ ಕೊಡ್ತೀವಿ, ರೊಟ್ಟಿ ಕೊಡ್ತೀವಿ ಅಂದ್ರೂ ಅದು ತಗೊಂಬಕ್ಕಾಗಲ್ಲ. ಇದನ್ನು ತಿಳಿದೆ ನಿಮ್ಮ ಒಂದು ಸ್ವಲ್ಪ ಜನ ದುಡ್ಡು ಮಾಡೋದಕ್ಕೆ, ದುಡ್ಡು ಮಾಡೋ ಅಂಥ ಒಂದು ಉದ್ದೇಶದಿಂದ ನಮ್ಮ ಹಿಂದೂ ಧರ್ಮನ, ನಮ್ಮ ಏನಾದರೆ ನಮ್ಮ ಪಾಶ್ಚಾತ್ಯ ನಮ್ಮ ಇದಿದೆಯೋ ಸಂಸ್ಕೃತಿ ಸಂಪ್ರದಾಯಗಳನ್ನ ತಿಳಿದೆ ನಮ್ಮ ಮೇಲೆ, ನಮ್ಮ ಈಗಿರೋ ಜನ್ರೇಷನ್ ಮೇಲೆ ಒಂದು ಅಪವಾದವನ್ನು ಹೊರಿಸ್ತಿದ್ದಾರೆ. ಅದೇ ಅದು ತಿಳಿದ ಸ್ವಲ್ಪ ಜನ ಕೂಡ ಅದನ್ನು ಕ್ವಶನ್ ಮಾಡ್ತಾಯಿದ್ದಾರೆ. ದಯವಿಟ್ಟು ಯಾವ ದೇವರು ಯಾವುದು ಪ್ರಸಾದ ಇದೇ ಬೇಕು ಅದೇ ಬೇಕು ಅಂತ ಕೇಳಲ್ಲ. ಯಾರು ಎಲ್ಲಿನೂ ಬರೆದಿಲ್ಲ ಶಿವನಿಗಿದೇ ಬೇಕು, ವಿಷ್ಣುವಿನಿಗಿದೇ ಬೇಕು, ಅಮ್ಮವಾರಿಗಿದೇ ಬೇಕು, ಈ ಥರನೇ ಇರಬೇಕು, ಈ ಥರನೇ ಇಲ್ಲ. ಅದು ಒಂದು ಬಂದಿರೋವಂಥ ನಾವು ಮಾಡ್ಕೊಂಡಿರೋವಂಥ ಒಂದು ಪ್ರಾಸೆಸ್. ಆ ಪ್ರಾಸೆಸ್ ಮುಂದೆ ನಡೀತಿದೆ, ಚೆನ್ನಾಗಿದೆ, ಒಂದಿಬ್ಬರಿಗೆ ಉಪಯೋಗ ಆಗುತ್ತಿದೆ. ಅದರಿಂದ ಅದನ್ನು ಹಾಗೆ ಮುಂದೆ ಒರೆಸ್ಕೊಂಡು ಹೋಗ್ತಿದ್ದೀವಿ. ನಾನು ಫಸ್ಟ್ ಹೇಳಿರೋ ಕ್ವಶನ್ಗೆ ಆನ್ಸರ್ ಸಿಕ್ಕಿದೆ ಅಂತ ಅಂದ್ಕೊತಿದ್ದೀನಿ. ಇನ್ನೂ ಬೇಕು ಅಂದರೆ ನಿಮ್ಮ ಗುರುಗಳ ಹತ್ರ ಆಗಲಿ, ಇಲ್ಲ ನಿಮ್ಮ ಮನೇಲಿರೋ ಅಜ್ಜಿ ತಾತ ಅವ್ರ ಹತ್ರ ಹೋಗಿ ಕೇಳಿ, ಅವರು ಕ್ಲಿಯರಾಗಿ ಹೇಳ್ತಾರೆ. ಈ ವಿಡಿಯೋ ಇನ್ಫಾರ್ಮೇಷನ್ ಅನ್ಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೂ ಚೆನ್ನಾಗಿ ಕನ್ನಡ ಮಾತಾಡೋದಕ್ಕೆ ಟ್ರೈ ಮಾಡ್ತೀನಿ. ಧನ್ಯವಾದಗಳು.